ಇಲ್ಲಿ ನಿಮ್ಮ ಹತ್ರ ದುಡ್ಡು ಇಲ್ಲ, ಅದೆಲ್ಲ ಬಿ ಎಂ ಆರ್ ಡಿ ಎಯಿಂದ ಸಾಲ ತಗೋತೀನಿ ಅಂತೀರಿ, ಮೂರು ವರ್ಷದಲ್ಲಿ ಪ್ರಾಜೆಕ್ಟ್ನ ಸಂಪೂರ್ಣ ಮಾಡ್ತೀವಿ ಅಂತೀರಿ. ನೀವು ಮೂರು ವರ್ಷದಲ್ಲಿ ಪ್ರಾಜೆಕ್ಟ್ನ ಸಂಪೂರ್ಣ ಮಾಡ್ಲಿಕ್ಕೆ ಆಗ್ತದಾ? ಇಲ್ಲಿಯವರೆಗೂ ಯಾವ ಯೋಜನೆಗಳು ಇಷ್ಟು ಕಮ್ಮಿ ಅವಧಿನಲ್ಲಿ ಒಂಬತ್ತು ಸಾವಿರ ಎಕರೆ ನೀವು ಡೆವಲಪ್ ಮಾಡಬೇಕು ಅಂದರೆ ಇದು ಹುಡುಗಾಟದ ಯೋಜನೆನಾ? ನಿಜವಾಗ್ಲೂ ಮಾಡೋಕ್ಕಾಗ್ತದ ಇದನ್ನ? ಜೊತೆಲಿ ದುಡ್ಡೆಲ್ಲಿದೆ? ಈಗ ಆಲ್ರೆಡಿ ನಿಮಗೆ ಪ್ರಶ್ನೆ ಕೇಳಿದ್ದೀನಿ, ಹುಡ್ಕೋ ಅಂತ ಹೇಳ್ತೀರಿ. ಹುಡ್ಕೋ ನಿಮಗೆ ಸಾಲ ಕೊಡುತ್ತೆ ಅನ್ನೋದೇನಾದರೂ ಅಫಿಷಿಯಲ್ ಆಗಿ ಇಲ್ಲಿವರೆಗೂ ಏನಾದ್ರು ಲೆಟ್ರು ಕೊಟ್ಟಿದ್ರೆ ಅದನ್ನು ಸಾರ್ವಜನಿಕ ವಲಯದಲ್ಲಿ ಮುಂದೆಗಡೆ ಬಿಟ್ಬಿಡಿ, ನೋಡ್ತೀವಿ. ಅಥವಾ ಹುಡ್ಕೋಗಿ ಯಾರು ಶೂರಿಟಿ ಕೊಡ್ತೀರಿ? ರೈತರ ಜಮೀನು ಶೂರಿಟಿ ಕೊಡ್ತೀರಾ? ಈಗ ರೈತರ ಜಮೀನು ಮಾರಕ್ಕಾಗಲ್ಲ ಅಂತಕ್ಕಂಥದ್ದು ಈಗಾಗಲೇ ನೀವು ಆದೇಶ ಹೊರಡಿಸಿದ್ದೀರಿ. ಈಗ ರೈತ ಅವನಿಗೇನೋ ನಾಳೆ ಕಷ್ಟ ಎದುರಾಯಿತು, ಅವನ ಮಗನ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವನು ದುಡ್ಡು ಪೂರೈಸಬೇಕಾಗ್ತದೋ, ಅಥವಾ ಆತನಿಗೆ ಆರೋಗ್ಯದ ಸಮಸ್ಯೆ ಎದುರಾಗ್ತದೋ, ಅಥವಾ ಮಕ್ಕಳು ಮರಿಗೆ ಮದುವೆ ಮಾಡಬೇಕು ಅಂತಕ್ಕಂಥದ್ದು ಆ ರೈತ ಏನಾದರೂ ಆಲೋಚನೆ ಮಾಡಿದಂಥ ಸಂದರ್ಭದಲ್ಲಿ ಈಗ ಆ ಜಮೀನನ್ನು ನೀವು ಮಾರಾಟ ಮಾಡಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ನೀವು ಆದೇಶ ಹೊರಡಿಸಿದ ಮೇಲೆ ಈಗ ಆ ರೈತನ ಪರಿಸ್ಥಿತಿ ಮೂರು ವರ್ಷ ಅಂತೀರಾ, ಮೂರು ವರ್ಷದಲ್ಲಿ ಪ್ರಾಜೆಕ್ಟ್ನ ನಾವು ಕ್ಲಿಯರ್ ಮಾಡ್ತೀವಿ ಅಂತೀರಾ, ಮೂರು ವರ್ಷದಲ್ಲಿ ಮಾಡಿದಿರಾ ಅದು ಮತ್ತೆ ಹತ್ತು ವರ್ಷ ನಡ್ಕೊಂಡು ಹೋದ್ರೆ ಪ್ರಾಜೆಕ್ಟು, ಮತ್ತೆ ಆ ರೈತನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ರೈತ ಬೀದಿಗೆ ಬರ್ತಾನೆ. ಅದಕ್ಕೆ ಸಾಮಾಜಿಕವಾಗೇ ನೀವು ಇದನ್ನು ಅಧ್ಯಯನ ಮಾಡಿದ್ದೀರಾ ಅಂತಕ್ಕಂಥದ್ದು ಕೇಳಿದ್ದಿದೆ ಉದ್ದೇಶ. ಬಟ್ ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಿಂದ ನಾಲ್ಕು ಜನ ಶಾಸಕರು, ಕಾಂಗ್ರೆಸ್ನ ಶಾಸಕರು ಜಿಲ್ಲೆನಲ್ಲಿ ನಾಲ್ಕಕ್ಕೆ ನಾಲ್ಕು ಜನವೂ ಇದ್ದೀರಿ. ಯಾರಾದರೂ ಹತ್ತಳ್ಳಿ ಕಂಡ್ರಪ್ಪ, ಏನು ಭಾಳ ಏನು ನೂರೈವತ್ತು ಇನ್ನೂರು ಸಾವಿರಾರು ಹಳ್ಳಿ ಇಲ್ಲ ಹೋಗೋಕ್ಕೆ, ಹತ್ತೇ ಹಳ್ಳಿ, ಮೂರುವರೆ ಸಾವಿರ ರೈತ ಕುಟುಂಬ, ಹದಿನೈದರಿಂದ ಒಂದು ಹದಿನೇಳು ಸಾವಿರ ಜನಸಂಖ್ಯೆ ಬರ್ಬೋದು ಆ ಹತ್ತಳ್ಳಿನಲ್ಲಿ. ಅಲ್ಲಿರ್ತಕ್ಕಂಥ ಶಾಸಕರು ಅಥವಾ ಜಿಲ್ಲೆನಲ್ಲಿರ್ತಕ್ಕಂಥ ನಾಲ್ಕು ಕಾಂಗ್ರೆಸ್ ಪಕ್ಷದ ಶಾಸಕರು ಹೋಗಿ ಏನಾದರೂ ಪಾಪ ರೈತರ ಹತ್ರ ಹೋಗಿ ಅವ್ರ ಮನೆಗಳಿಗೆ ಭೇಟಿ ಕೊಟ್ಟು ಅಥವಾ ರೈತ ಹೋರಾಟಗಾರರ ಜೊತೆ ಕೂತ್ಕೊಂಡು, ಬುದ್ಧಿಜೀವಿಗಳ ಜೊತೆ ಕೂತ್ಕೊಂಡು, ಇಲ್ಲ ನಾವು ಈ ರೀತಿ ಮಾಡಬೇಕು ಅಂತ ಇದ್ದೀವಿ ಯೋಜನೆ, ನಿಮ್ಮ ಅನಿಸಿಕೆ ಏನು, ಯಾವ ರೀತಿ ಮಾಡಬೇಕು ಅಂತೀರಿ, ಅಥವಾ ನೀವು ಪಾಪ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿಗಳ ಜಿಲ್ಲೆನಲ್ಲಿರ್ತಕ್ಕಂಥ ಪಟಾಲಂ ಏನಿದೆ, ಪಾಪ ಅವ್ರದ್ದೇನೋ ಒಂದು ದೂರಾಲೋಚನೆ ಇದೆಯಲ್ಲ, ವಿಷನರಿ ಲೀಡರ್, ಅವ್ರ ವಿಷನ್ಸ್ ಏನಿದೆ, ಅವ್ರ ಥಾಟ್ ಪ್ರಾಸೆಸ್ ಏನಿದೆ, ಅದನ್ನಾದರೂ ಹೋಗ್ಲಿ ರೈತರ ಮುಂದೆ ಇಟ್ಟು, ಇಲ್ಲ ನಿಮ್ಮ ಜೀವನ ಹಸನಗೊಳಿಸ್ತಕ್ಕಂಥದಕ್ಕೆ ನಾವು ಯೋಜನೆ ಮಾಡ್ತಾ ಇದ್ದೀವಿ ಅಂತ ಹೋಗ್ಲಿ ಕನಿಷ್ಠ ಪಕ್ಷ ಹೋಗೊಂದು ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಆದರೂ ಮಾಡಿದ್ರ? ಏಕಾಏಕಿ It is a complete undemocratic way of approach. ಇದು ಉಪಮುಖ್ಯಮಂತ್ರಿಗಳು ಮಾತಾಡಿರ್ತಕ್ಕಂಥ ಮಾತುಗಳು ನಿಜಕ್ಕೂ ಆ ಸ್ಥಾನಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಅವರ ನಡವಳಿಕೆಗಳು ಇವತ್ತೇನವರು ರೈತರ ವಿರೋಧಿ ಅಂತಕ್ಕಂಥದ್ದನ್ನ ಬಹುಶಃ ಅವರ ನಡೆಗಳಲ್ಲಿ ಏನು ತೋರಿಸಿದ್ದಾರೆ. ನಾಳೆಯ ದಿನ ಜನತಾದಳ ಪಕ್ಷ ನಾವು ಇದನ್ನು ಕೈಗೆ ಎತ್ಕೋತಾ ಇದ್ದೇವೆ ಅಧಿಕೃತವಾಗಿ. ಇಲ್ಲಿಂದ ನಾನು ಮತ್ತೊಮ್ಮೆ ಹೇಳ್ತೇನೆ, ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮಾಧ್ಯಮದ ಮಿತ್ರರಿಗೆ ಐವತ್ತು ಪುಟದ ಡಾಕ್ಯುಮೆಂಟ್ಸ್ನು ಕೂಡ ನಿಮಗೆ ದಯವಿಟ್ಟು ನಿಮ್ಮ ಕೈಗೆ ತಲುಪಿಸ್ತೇನೆ. ಯಾವ ಕಾರಣಕ್ಕೂ ಕೂಡ ಜನತಾದಳ ಪಕ್ಷ ಈ ವಿಚಾರದಲ್ಲಿ ಈ ಯೋಜನೆಯನ್ನು ಕೈ ಬಿಡೋವರೆಗೂ ಕೂಡ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಏನಿದೆ, ರೈತರ ಪರವಾಗಿ ಕೊನೆಯ ಹಂತದವರೆಗೂ ಕೂಡ ಧ್ವನಿಯಾಗಿ ಕೆಲಸ ಮಾಡ್ತೇವೆ, ರೈತರ ಜೊತೆಯಲ್ಲಿ ನಿಲ್ತೇವೆ. ಒಟ್ಟಾರೆಯಾಗಿ ಆ ರೈತ ಕುಟುಂಬಗಳು ಇವತ್ತೇನು ನೋವಿನಲ್ಲಿದೆ ಅವರ ಜೊತೆಯಲ್ಲಿ ಜನತಾದಳ ಪಕ್ಷ ನಿರಂತರವಾಗಿ ಇರುತ್ತೆ ಅಂತಕ್ಕಂಥದ್ದು. ನಾಳೆಯಿಂದ ನಾವೊಂದು ಹೋರಾಟ ಪ್ರತಿಭಟನೆ ಮೂಲಕ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ನಾಳೆ ಒಂದೇ ದಿನ ಅಲ್ಲ ಈ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನು ಹೋರಾಟದ ಸ್ವರೂಪ ಇನ್ನು ಯಾವ್ಯಾವ ರೀತಿ ಪಡ್ಕೊಳ್ತದೋ ಮುಂದಕ್ಕೆ ನೋಡೋಣ. ಆದರೆ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಕ್ಕಂಥದ್ದಕ್ಕೆ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರ ಆದೇಶದ ಮೇರೆಗೆ ನಾವೆಲ್ಲರೂ ಕೂಡ ಇವತ್ತು ಈ ಪಾರ್ಟಿ ಕಟ್ಟಿರ್ತಕ್ಕಂಥದ್ದೇ ರೈತ ಪರವಾದಂಥ ಕಾಳಜಿ, ಕಮಿಟ್ಮೆಂಟು, ಚಿಂತನೆ, ಬದ್ಧತೆಯಿಂದ. ಆ ಹಿನ್ನೆಲೆಯಲ್ಲಿ ಇವತ್ತು ರೈತರ ಜೊತೆಯಲ್ಲಿ ನಿಲ್ತಕ್ಕಂಥದ್ದು ನಮ್ಮ ಧರ್ಮ ಇದೆ, ಅದನ್ನು ನಾವು ಮಾಡ್ತೇವೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.